ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಲಂಗ ಬ್ಲೌಸ್ ಕೊಟ್ಟರೆ ಯಾರಾದರೂ ರೇಷ್ಮೆ ಸ್ಯಾರಿ, ಅಜ್ಜಿ ಸ್ಯಾರೀಸಲ್ಲಿ ಜಾಸ್ತಿ ಏನು ಮಾಡ್ತಾರೆ, ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿಸ್ತಾರೆ. ಆವಾಗ ಒಂದೇ ವರ್ಕ್ ಹಾಕೊಡಿ ಅಂತ ಕೇಳ್ತಾರೆ. ವರ್ಕ್ ಹಾಕೊಡಿ ಅಂತ ಕೇಳಿದಾಗ ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ಥಿಂಕ್ ಮಾಡಬೇಕಾದ್ರೆ ಲಂಗ ಬ್ಲೌಸ್ಗೆ ಸ್ವಲ್ಪ ಅಂದರೆ ಡಿಫ್ರೆಂಟಾಗಿರೋದನ್ನೇ ಟ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಇದಕ್ಕೆ ಆಲ್ಮೋಸ್ಟ್ ಅಲ್ಲಿ ಬಾಲ್ ಚೈನು, ಸ್ಟೋನ್ ಚೈನು ಮತ್ತು ದಾರ ಅದರಲ್ಲಿ ಫಿಲ್ಲಿಂಗ್ ಮಾಡಿದ್ರೇ ಚೆನ್ನಾಗಿ ಕಾಣಿಸೋದು, ಇಲ್ಲಾಂದರೆ ಅಷ್ಟು ಲುಕ್ ಬರೋಲ್ಲ. ಇದು ಲಂಗ ಬ್ಲೌಸು ಬಂದು ತುಂಬ ಚೆನ್ನಾಗಿತ್ತು, ಬಟ್ ಫೋಟೋಶೂಟ್ ಮಾಡೋಕ್ಕಾಗಿಲ್ಲ ನಾನು. ತುಂಬ ಚೆನ್ನಾಗಿ ಬರ್ತಾಯಿತ್ತು ನೋಡಿ. ಈ ಥರ ನಿಮಗೂ ಹೆಣ್ಮಕ್ಳು ಇದ್ದರು ಅಂತಂದರೆ ಈ ಥರ ಎಲ್ಲ ಎಂಬ್ರಾಯ್ಡ್ರಿನ ಟ್ರೈ ಮಾಡಿ ಲಂಗ ಬ್ಲೌಸ್ ಮೇಲೆ. ಫಸ್ಟೇ ನಾನು ಸ್ಟಿಚ್ ಮಾಡ್ಕೊಬಿಟ್ಟಿದ್ದೆ ಲಂಗ ಬ್ಲೌಸ್ನ, ಯಾಕಂದರೆ ಅವ್ರಿಗೆ ತುಂಬ ಅರ್ಜೆಂಟ್ ಇತ್ತು. ಅವರು ಬೇಗ ಕೊಡಿ ಬೇಗ ಕೊಡಿ, ಮದುವೆ ಇದೆ, ಸಾಯಂಕಾಲ ಹೋಗಬೇಕು ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನಾನು ತಗೊಕೊಡ್ಬೇಕಾಗಿತ್ತು. ಅದಕ್ಕೆ ಏನಾದರೂ ಅಕಸ್ಮಾತಾಗಿ ಆಗಿಲ್ಲ ಅಂದರೆ ಹಂಗೆ ಪ್ಲೇನ್ ಆದರೂ ರೆಡಿ ಮಾಡಿ ಇಟ್ಟಿದ್ರೆ ಅಟ್ಲೀಸ್ಟ್ ಬೇಗ ಸ್ಟಿಚ್ ಆದರೂ ಮಾಡಿಕೊಡ್ಬೋದು, ಏನಾದರೂ ಒಂದು ಮಾಡಿಕೊಡ್ಬೋದು. ಫಸ್ಟು ಸ್ಟಿಚಿಂಗ್ ಆಗಿಬಿಡಲಿ ಅಂತ ನಾನು ಫಿನಿಷ್ ಮಾಡಿಟ್ಟಿದ್ದೆ. ಆ್ಯಕ್ಚುಲಿ ಇದು ಬ್ಯಾಕ್ ಜಿಪ್ ಇಟ್ಟು ಫ್ಲೀಟೆಡ್ ಇಟ್ಟು ಕೆಳಗಡೆ ಫ್ಲೀಟ್ಸ್ ಇಟ್ಟಿದ್ದೆ, ಆ ಥರ ಮಾಡಿದ್ದು. ಪಿಂಕ್ ಕಲರ್ ಲಂಗ ಇತ್ತು, ಪಿಂಕ್ ಕಲರ್ ಲಂಗ ತುಂಬ ಚೆನ್ನಾಗಿತ್ತು ಅದು. ಆಮೇಲೆ ಏನು ಗೊತ್ತಾ, ಈ ಥರ ಪಿಂಕ್ ಕಲರ್ ಕೊಟ್ಟಮೇಲೆ ಇದಕ್ಕೆ ಮಧ್ಯ ಮಧ್ಯ ಡಬಲ್ ಕಲರ್ ಕಾಂಬಿನೇಷನು. ಇವಾಗ ಇದು ಲೈಟ್ ಗ್ರೀನ್ ಇದೆ, ಪಿಂಕ್ ಕಲರ್ದು ಅನ್ನೋ ಲಂಗ ಇದೆ. The pink colour ಲಂಗ ಮತ್ತು ಈ ಥರ ಒಂದು ಸ್ವಲ್ಪ ಲೈಟ್, ಫುಲ್ಲು ಲೈಟ್, ಇದು ಲೈಟ್ ಗ್ರೀನು ಅಲ್ಲ, ಈ ಕಡೆ ಬೇರೆ ಥರ ಲೈಟ್ ಕಲರ್ ಇದೆ. ಇದು ಗ್ರೀನ್ ಅಂದರೆ ಆಕಾಶ್ colour, sky blue colour, light Akash colour ಥರ ಇದೆ. ಅವೆರಡು ಕಾಂಬಿನೇಷನನ್ನು ನಾವು ಕೊಟ್ಟಿದ್ದು ಅಂತಂದರೆ ಇದಕ್ಕೆ ಪಕ್ಕ ನೆಕ್ಗೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಟ್ ನನ್ನ ಟೈಮ್ ಇಲ್ಲ ಅಂದ್ಬಿಟ್ಟು ಬೇಗ ಮಾಡಿದೆ. ಮತ್ತು ಅವ್ರ ಅಮೌಂಟು ಕೂಡ ಸ್ವಲ್ಪ ಸಿಂಪಲಾಗೆ ಮಾಡಿ, ಅಷ್ಟೊಂದೇನು ಗ್ರ್ಯಾಂಡಾಗಿ ಬೇಡ ಅಂತ ಹೇಳಿದರು. ಅದಕ್ಕೆ ನಾನು ಸಿಂಪಲಾಗೆ ಮಾಡಿದೆ. ಇದಕ್ಕೆ ನಾವು ಡಾರ್ಕ್ ಕಲರ್ ಕಾಂಬಿನೇಷನಲ್ಲಿ ಈ ಥರ ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಕೊಟ್ಟು ಅಕ್ಕಪಕ್ಕ ಬಾಲ್ ಚೈನು, ಸ್ಟೋನ್ ಚೈನ್ನ ನಾವು ಅಟ್ಯಾಚ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಲಂಗ ಬ್ಲೌಸನ್ನು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಲೋಟಸ್ ಡಿಸೈನ್ ಕೊಡೋಕ್ಕೆ ತುಂಬ ಟ್ರೈ ಮಾಡಿದೆ, ಬಟ್ ಟೈಮ್ ಇರಲಿಲ್ಲ, ಪೇಷನ್ಸಿಂದ ಮಾಡಿಲ್ಲ. ಸ್ವಲ್ಪ ಬೇಗ ಬೇಗ ಮಾಡಿದ್ದಕ್ಕೆ ಸ್ವಲ್ಪ ಶೇಪೆಲ್ಲ ನೀಟಾಗಿ ಸ್ವಲ್ಪ ಹೋಯ್ತು. ಯಾಕಂದರೆ ಅದು ಬಾಲ್ ಚೈನ್ ಅನ್ನೋದನ್ನ ಶೇಪ್ ಹತ್ರ ಸ್ವಲ್ಪ ಕಟ್ ಮಾಡಿ ಮತ್ತೆ ಅಟ್ಯಾಚ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಜಾಸ್ತಿ ಆಗಿರೋದ್ರಿಂದ ಬೇಗ ಮಾಡಿ ಕೊಟ್ಟೆ. ನೆಕ್ಸ್ಟ್ ಟೈಮ್ ನಾನು ಇನ್ನು ನಿಧಾನವಾಗೇ ಬೇಗನೆ ಮಾಡುವಷ್ಟರಲ್ಲಿ ಟೈಮ್ ಮಾಡ್ತೀನಿ. ಮತ್ತು ತುಂಬ ಬ್ಲೌಸಸ್ ಎಲ್ಲ ಬರ್ತಾಯಿದೆ ನಮ್ಮ ಹತ್ರ ಇವಾಗ ಎಂಬ್ರಾಯ್ಡ್ರಿಗೆ ಅಂತ ತುಂಬ ಸ್ಯಾರೀಸ್ ಎಲ್ಲ ಬರ್ತಾಯಿದೆ ಕುಚ್ಚಿಗೆ ಅಂತ. ನೀವು ಕೂಡ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಇದ್ದರೆ ನಿಮ್ಮ ಬಿಸ್ನೆಸ್ಸನ್ನು ನೀವು ಇಂಪ್ರೂವೈಸ್ ಮಾಡ್ಕೋಬೇಕು. ನಾನು ಬಟ್ಟೆ ಮಾತ್ರ ಹೊಲಿತಿದ್ದೀನಿ, ಎಂಬ್ರಾಯ್ಡ್ರಿ ಮಾಡ್ತಾಯಿಲ್ಲ. ಮತ್ತು ಎಂಬ್ರಾಯ್ಡ್ರಿ ಮಿಷಿನ್ಗೆ ಬಂಡವಾಳ ಹಾಕೋಕ್ಕೆ ನನ್ನ ಕೈಲಿ ಅಮೌಂಟ್ ಇಲ್ಲ ಅಷ್ಟೊಂದು ಅಂತ ಅನ್ನೋರು, ನೀವು ಬೇಕಾದರೆ ನಮ್ಮ ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊರಿಯರ್ ಮಾಡ್ಬೋದು, ಬ್ಲೌಸ್ ಪೀಸ್ನ ಕೊರಿಯರ್ ಮಾಡ್ಬೋದು. ಬೇಕಾದರೆ ನಾವು ನಿಮಗೆ ಏನಪ್ಪ ಯಾವ ಥರ ಡಿಸೈನ್ ನೀವು ಕಳಿಸ್ಕೊಡ್ತೀರೋ ವಾಟ್ಸಪ್ಪಲ್ಲಿ ಆ ಥರ ಡಿಸೈನ್ನ ನಾವು ನಿಮಗೆ ಮಾಡಿ ಕಳಿಸ್ತೀವಿ. ಅದೇ ಥರನೇ blouse design ಕೂಡ ಬರುತ್ತೆ ನಿಮಗೆ, ಏನೋ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ. ಎಷ್ಟನೇ ತಾರೀಕು ಬೇಕು ಅಂತಂದರೆ ಒಂದು ವಾರ, ಒಂದು 4-5 ದಿನ, ಸಿಂಪಲ್ ಡಿಸೈನ್ ಆದರೆ ಒಂದು 5 ದಿನ ಮುಂಚಿತವಾಗಿ ಕಳಿಸಿ, ಗ್ರ್ಯಾಂಡ್ ಡಿಸೈನ್ ಆದರೆ 8 ದಿನ ಇಲ್ಲ ಒಂದು ವಾರ ಮುಂಚಿತವಾಗಿ ಕಳಿಸ್ಬೇಕಾಗತ್ತೆ. ಯಾಕಂದರೆ ನಾವು ರೆಡಿ ಮಾಡಬೇಕಲ್ವ, ಇಲ್ಲಿ ಫಿನಿಶಿಂಗ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಆನ್ಲೈನಲ್ಲಿ ಕೊರಿಯರ್ ಮಾಡಿದ್ರೆ ನಿಮಗೆ ಯಾವ ರೀತಿಯಾಗಿ ಬೇಕಾದರೂ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಓಲ್ಡ್ ಸ್ಯಾರೀಸಲ್ಲಿ ನೀವು ಗೌನ್ ಕ್ರಿಯೇಟ್ ಮಾಡಿರೋದಾಗಿರ್ಬೋದು, ಲಂಗ ಬ್ಲೌಸ್ ಆಗಿರ್ಬೋದು, ಫ್ರಾಕ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಅಂದರೆ ಲೇಡೀಸ್ ಟೀ ಶರ್ಟ್ಸು ಸ್ಯಾರೀಲಿ ಕನ್ವರ್ಟ್ ಮಾಡ್ಬೋದು ಅಂಬ್ರೆಲಾ ಟೈಪಲ್ಲಿ. ಯಾವ ಥರ ಬೇಕಾದರೂ ಕೇಳಿ ನಿಮಗೆ ಮಾಡಿಕೊಡ್ತೀವಿ. ನೋಡಿ, ನಾನು ಸುಮ್ಮನೆ ಹಂಗೆ ಗ್ರೀನ್ ಕಲರಲ್ಲಿ ಏನು ಮಾಡಿದೆ ಅಂದರೆ ಮೇಲ್ಗಡೆ ಆ ಥರ ಕಟ್ಸ್ ಕಟ್ಸ್ ಥರ ಏನಪ್ಪ ಇದು ಮಾಡಿದೆ. ಸ್ವಲ್ಪ ಲುಕ್ ಬರಲಿ, ಪಿಂಕ್ ಕಲರ್ ಆದರೆ ಪ್ಲೇನ್ ಅಂದರೆ ಚೆನ್ನಾಗಿರಲ್ಲ ಅಂತ ಪಕ್ಕದಲ್ಲಿ ಬಾಲ್ ಚೈನ್ನ ಅಟ್ಯಾಚ್ ಮಾಡ್ತಾಯಿದ್ನಿ. ಪಕ್ಕದಲ್ಲಿ ಸ್ಟೋನ್ ಚೈನ್ ಅಟ್ಯಾಚ್ ಮಾಡಿದ್ರೆ ಇನ್ನೂ ಗ್ರ್ಯಾಂಡ್ ಲುಕ್ ಬರೋದು. ಬಟ್ ಅವ್ರು ನನಗೆ ಇದು ಕೊಟ್ಟಿದ್ದೆ 1000 ರುಪೀಸ್ ಅಷ್ಟೇ. ಅದು ಎಷ್ಟು ನೀಟಾಗಿ ಬ್ಯಾಕ್ ಜಿಪ್ಪೆಲ್ಲ ಇಟ್ಟು, ಕೆಳಗಡೆ ಫ್ಲೀಟ್ಸ್ ಎಲ್ಲ ಇಟ್ಟು, ಬ್ಲೌಸ್ ಕೆಳಗಡೆ ಮತ್ತು ನರಿಗೆ ಎಲ್ಲ ಲಂಗಕ್ಕಿಟ್ಟು ನರಿಗೆ ಎಲ್ಲ ನೀಟಾಗಿ ಐರನ್ ಮಾಡಿ ಅದೆಲ್ಲ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಇದು ಲಂಗ ಬ್ಲೌಸು. ಇದು ಈ ಸ್ಯಾರಿ ಲಂಗ ಬ್ಲೌಸ್ ಹೊಲ್ದಾಗ ಅದು ನರಿಗೆ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ನನಗೂ ಸಖತ್ ಇಷ್ಟ ಆಯಿತು. ಬಟ್ ಲೋಟಸ್ ಇನ್ನು ಸ್ವಲ್ಪ ಫಿನಿಶಿಂಗ್ ಬೇಕಾಗಿತ್ತು ಅಂತ ನನಗನ್ನಿಸ್ತು. ಬಟ್ ಓಕೆ, ಏನಪ್ಪ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಬೇಕಾದ್ರೆ, ಅಂದರೆ ನೆಕ್ಸ್ಟ್ ಕಸ್ಟಮರ್ಗೆ ಮಾಡಬೇಕಾದ್ರೆ ನಾನು ಸ್ವಲ್ಪ ನಿಧಾನ ಮಾಡ್ತೀನಿ. ಯಾಕಂದರೆ ಅವ್ರು ಅರ್ಜೆಂಟಾಗಿ ಫೋನ್ ಮಾಡಿ ಬೇಗ ಬನ್ನಿ ಬೇಗ ಬನ್ನಿ ಅಂತಿದ್ರಲ್ಲ, ಅದನ್ನ ಮುಗ್ಸೋಣ ಅಂದ್ಬಿಟ್ಟು ಆ ಥರ ಮಾಡಿದೆ. ಇದೊಂದು ಸ್ವಲ್ಪ ಸ್ವಲ್ಪ ಶೇಪ್ ತೆಗಿಬೇಕಾಗಿತ್ತು, ಈ ಥರ ಸ್ವಲ್ಪ ಇದು ಶೇಪ್ನ ನೀಟಾಗಿ ತೆಗಿಬೇಕಾಗಿತ್ತು ಅಷ್ಟೇ. ಬಟ್ ಓಕೆ, ಅದಕ್ಕೆ ಅದಕ್ಕೂ ಮ್ಯಾಚ್ ಆಯಿತು. ಬಾಲ್ ಚೈನ ನಾನು ಅಟ್ಯಾಚ್ ಮಾಡಿದೆ, ಯಾಕಂದರೆ ಫುಲ್ಲು ಪ್ಲೇನ್ ಆಗಿಬಿಟ್ಟಿತ್ತು ಇದು. ಬಾಲ್ ಚೈನ್ ಅಟ್ಯಾಚ್ ಮಾಡಿದೆ. ಆಮೇಲೆ ಬಾಲ್ ಚೈನ್ ಅಟ್ಯಾಚ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಲುಕ್ ಬಂತು, ತುಂಬ ಚೆನ್ನಾಗಿತ್ತು. ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಎಲ್ಲ ನಾವು ಫುಲ್ಲು ಬ್ಲೌಸೆಲ್ಲ ಇಡ್ಬೋದು. ಫ್ರಂಟ್ ಬ್ಲೌಸ್ಗೆಲ್ಲ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಎಲ್ಲ ನಾವು ಇಡ್ಬೋದು. ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಎಲ್ಲ ಗ್ರ್ಯಾಂಡ್ ಲುಕ್ ಬರುತ್ತೆ. ಅದಕ್ಕೆ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡ್ಬೋದು. ಬಟ್ ಅದಕ್ಕೆಲ್ಲ ಅಮೌಂಟ್ ಅನ್ನೋದು ಹೆಚ್ಚಿಗೆ ಕೊಟ್ಟರೆ ನಾವು ಮಾಡ್ಬೋದು. ನಮ್ಮ ಟೈಮೆಲ್ಲ ವೇಸ್ಟ್ ಮಾಡಿಕೊಂಡು ಮತ್ತು ದಾರ ಏನು, ಸ್ಟೋನ್ಸ್ ಏನು, ಗಮ್ ಏನು ಅದೆಲ್ಲ ನಾವು ತೊಗೊಬಂದು ಹಾಕಿ ಮಾಡೋಣ ಅಂದೋದಕ್ಕೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ನಮ್ಮ ಅಮೌಂಟ್ ಲೇಟ್ ಆಗುತ್ತೆ, ವೇಸ್ಟ್ ಆಗುತ್ತೆ. ನಮಗೂ ಯಾವುದೇ ಥರದ ಅಮೌಂಟ್ ಕೊಡಲ್ಲ ಕಸ್ಟಮರ್. ಯಾಕಂದ್ರೆ ನಾವು ಸಿಂಪಲಾಗಿ ಮಾಡಿ ಅಂತಂದ್ವಿ, ನೀವು ಯಾಕೆ ಗ್ರ್ಯಾಂಡಾಗಿ ಮಾಡಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೇ ಹೇಳ್ತಾ ಇರೋದು, ತುಂಬ ಚೆನ್ನಾಗಿ ನೀವು ಮಾಡ್ಬೋದು. ಟ್ರೈ ಮಾಡಿ, ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಿಮ್ಮ ಮಕ್ಕಳದು ಬ್ಲೌಸ್ ಲಂಗ ಬ್ಲೌಸ್ ಇದೆ ಆಲ್ರೆಡಿ, ಅದಕ್ಕೇನು ಎಂಬ್ರಾಯ್ಡ್ರಿ ಮಾಡಿಲ್ಲ ಅನ್ನೋರು ಸೈಡ್ ಫಿಟ್ಟಿಂಗ್ ಲೈನ್ನ ಬಿಚ್ಚಿಬಿಟ್ಟು ಅದಕ್ಕೊಂದು ರಿಂಗ್ನ ಅಟ್ಯಾಚ್ ಮಾಡಿಕೊಂಡು ಎಂಬ್ರಾಯ್ಡ್ರಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಏನು ತೊಂದರೆ ಇಲ್ಲ. ಎಂಬ್ರಾಯ್ಡ್ರಿ ಏನಪ್ಪ ಮಾಡ್ಬೋದು. ಫಸ್ಟು ಸ್ಟಾರ್ಟಿಂಗ್ ಚೆನ್ನಾಗಿ ಬಂದಿಲ್ಲ ಅಂತಂದರು ಹೋಗ್ತಾ ಹೋಗ್ತಾ ಚೆನ್ನಾಗಿ ಬರುತ್ತೆ. ಆಮೇಲೇನು ಏನಪ್ಪ ತಪ್ಪಾಗಲ್ಲ ಸಹಜವಾಗಿ. ನಾನು ಲೋಟಸ್ ಡಿಸೈನ್ ಇಲ್ಲಿ ನನಗೆ ಅರಿವಾಯಿತು. ಏನಂತ ಅಂದರೆ ಲೋಟಸ್ ಡಿಸೈನ್ ನಾನು ಈ ಥರ ಶೇಪ್ ಕೊಡಬೇಕಾಗಿತ್ತು ಅಂತ ನನಗೆ ಅರಿವಾಯಿತು. ಅಲ್ಲಿ ಇನ್ನೊಂದು ಬ್ಲೌಸ್ಗೆ ನಾನು ಬೋಟ್ ನೆಕ್ ಒಂದು ಲೋಟಸ್ ಡಿಸೈನೇ ಮಾಡಿದ್ದೀನಿ. ಅದ್ರಲ್ಲಿ ನಾನು ಶೇಪ್ನ ತೊಗೊಬಿಟ್ಟೆ ಆಟೋಮೆಟಿಕ್ಕಾಗಿ. ಡ್ರಾ ಮಾಡ್ಕೊಂಡಿಲ್ಲ ಅಂದರೂ ಮಿಷಿನಲ್ಲೇ ಶೇಪ್ ತೊಗೊಂಡೆ. ಅದು ತಪ್ಪು ಆದಮೇಲೆ ನಮಗೆ ನಾವು ಕಂಡ್ಕೊಂಡಿರ್ತೀವಲ್ಲ ಒಂದು ಸೊಲ್ಯೂಷನ್ನು, ಅದು ನಮ್ಮ ಲೈಫಲ್ಲಿ ನಮ್ಮ ಮೈಂಡಲ್ಲಿ ಪರ್ಮನೆಂಟಾಗಿ ಉಳ್ಕೊಂಡಿರುತ್ತೆ. ನಾವು ತಪ್ಪು ಮಾಡ್ದೇ ಸಾಧನೆ ಮಾಡಿರ್ತೀವಿ ನೋಡಿ, ಖುಷಿ ಖುಷಿಯಾಗಿ ಸಾಧನೆ ಮಾಡಿರ್ತೀವಲ್ಲ, ಅದು ನಮ್ಮ ಮೈಂಡಲ್ಲಿ ಉಳ್ಕೊಳ್ಳಲ್ಲ. ಅವಮಾನ ಆಗಿ ತಪ್ಪುಗಳಾಗಿ ನಾವು ಏನಪ್ಪ ನಾವು ಯಾವುದೋ ಒಂದು ಕೆಲಸ ಮಾಡಿದ್ದೀವಿ ಅಂತಂದರೆ ಅದು ಮೈಂಡಲ್ಲಿ ಶಾಶ್ವತ ಉಳಿಯುತ್ತೆ. ಅದಕ್ಕೊಂದು ಪರಿಹಾರ ಅಂತ ಕಂಡುಹಿಡಿದ್ರು ಕೂಡ ಶಾಶ್ವತ ಉಳಿಯುತ್ತೆ, ಓಕೆನಾ? ಅದಕ್ಕೆ ಹೇಳ್ತಾ ಇರೋದು, ಯಾವತ್ತೂ ತಪ್ಪು ಮಾಡದೆ ಯಾರು ಪ್ರಪಂಚದ ಮೇಲೆ ಇರಲ್ಲ, ಎಲ್ಲ ತಪ್ಪು ಮಾಡೇ ಮಾಡ್ತಾರೆ. ಅದನ್ನು ನೀವು ಕ್ಯಾಶುವಲಾಗಿ ತೊಗೊಂಡು ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ. ಮುಂದೆ ನೀವು ತುಂಬ ಚೆನ್ನಾಗೇ ಇಂಪ್ರೂವೈಸ್ ಆಗ್ಬೋದು. ಮುಂದಿನ ವೀಡಿಯೋದಲ್ಲಿ ನಾನು ತುಂಬ ಜನ ಪೀರಿಯಡ್ ಪ್ರಾಬ್ಲಮಿಂದ ಬಟ್ಟೆ ಹೊಲಿಯೋದನ್ನ ಸ್ಟಾಪ್ ಮಾಡಿರ್ತೀರ, ಆ ಥರ ಪ್ರಾಬ್ಲಮ್ ಬರ್ತಾ ಇರೋರು ಪರ್ಮನೆಂಟಾಗಿ ವೈಟ್ ಬ್ಲೀಡಿಂಗ್ ಜಾಸ್ತಿ ಆಗದಿರೋ ಥರ ಯಾವ ಥರ ಕಂಟ್ರೋಲ್ ಮಾಡೋದಂತ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. Thank you so much all of you. Bye bye. Thank you all.